ಏನು ಮಾಡ್ಬೇಕವ್ವ? ನಮ್ಮ ಅತ್ತೆ ನೋಡಿದಳು ಅಂದ್ರೆ ತಿನ್ನೇ ಗುಡಿದ್ರ. ಬಡ ಬಡ ತಿಂದು ಹಾಗೆ ಮಾಡಬೇಕು. ಈ ಹಾಳ ಜೀವಕ್ಕೊಂದು ಏನ್ರ ಏನ್ರ ಬಗಸ್ತದ. ನಮ್ಮ ಅತ್ತೆ ಅದು ತಿನ್ಬೇಡ ಇದು ತಿನ್ಬೇಡ ಅಂತೇಳಿ ಕಂಡಂದ್ರೆ ಸೇರಲ್ಲ. ಬಸರಿ ಹೆಣ್ಮಕ್ಳಿಗೆ ಏನು ಬಗ್ಸಿ ತಿನ್ಲಿಲ್ಲ ಅಂದ್ರೆ ನಾಳೆ ಮಕ್ಕಳದು ಕಿವಿ ಹೊಡಿತದತ್ತ. ಆದ್ರೆ ನಮ್ಮ ಅತ್ತಿಗೆ ಯಾಕೆ ಗೊತ್ತಾಗಲ್ಲ ಯಾರಿಗೂ? ಬರೇ ಬೈದೇ ಬೈತಾಳ. ನಮ್ಮ ನಾದಿನಂತರೂ ತೀರಾ ನಾ ಜರ ಜರ ನನ್ನ ಮಕ್ಕಳಾಗೋದಕ್ಕೆ ಜರನೂ ಇಷ್ಟ ಇಲ್ಲ. ಕೂತ್ರು ಸೇರಲ್ಲ, ನಿಂತರು ಸೇರಲ್ಲ. ಬಡ ಬಡ ತಿಂದು ಆಯ್ ಮಾಡಿದ್ರ.
ಅಯ್ ಮಾನ್ಗೇಡಿ, ಬಾರ್ಕಿ ತಿನ್ಬೇಡ ಅಂದ್ರ ಬಾರ್ಕಿ ತಿನ್ಲಿಗತ್ತಿದಲ್ಲ. ಹೆಸ್ರು ಹೇಳ್ಬೇಕು ನಿನಗ ಬಾರ್ಕಿ ತಿನ್ಬೇಡ ಅಂತ ಹೇಳಿ. ಬಿದ್ದಿನ ಅಲಕ ದವಾಖಾನಿಗೆ ಯಾರು ತೋರಿಸ್ತಾರ? ದಿಕ್ಕಿಲ್ಲ ದವಾಖಾನಿ ತೋರ್ಸಾರು.
ಇಲ್ಲತ್ತಿ, ಒಂದು ಎಡ್ಡೈತಿ ಇಲ್ಲ ಅತ್ತಿ.
ಏನ ಅಡ್ಡ ತಿತ್ತಿ? ಬಿದ್ದಿ ಅಂದ್ರ ಯಾರು ತೋರ್ಸ್ಬೇಕ? ಬರ್ತಾರ ನಿನ್ ತೋರ್ ಮನೆಯಿಂದ ಅವ್ರ ಯಾರ ತೋರ್ಸಕ್ ನಿನಗ? ತಿನ್ಬೇಡ ಅಂದ್ರ ತಿರ್ಲಿಗತ್ತಾಳ ಅಲ್ಲಿ. ಇಡ್ತಿಲ್ಲ ಒಯ್ದಿ. ಒಂದೇ ಹೆಸರು ಕಾಯಾಗ ಹಿಡ್ದಂದ್ರ ನೋಡ್ ನೀವು. ಅದಕ್ಕೆ ನನ್ನ ಮಗನಿ ತರಬೇಡ ಅಂತ ಹೇಳ್ತೀನಿ, ತರ್ತದ ತಂದ್ ಇಡ್ತಾನ ಮನ್ಯಾಗ ಸುಮ್ಮ. ಹೋಗಿ ಏನ್ ನೋಡ್ತೀನಿ ಎತ್ತಿ? ಕೆಲಸ ಬಕ್ಷಿ ಮಾಡಾತದ ಅದೇ ಇಲ್ಲ ಮನ್ಯಾಗ.
ಯಾವ
ಏನವ?
ಇಟ್ ಕುತ್ತೇ ಬಿಡ್ತಿ.
ಮತ್ತೇನ್ ಮಾಡ್ಲಿ?
ಅಲ್ಲ, ಆಕಿ ಏನ್ ನೀನು ಸೊಸಿಯೇನು ಮರ್ತದಾಗೇನ್ ಯಾರ ಹೊಟ್ಲ್ಯಾರ ಏನ್ ಆಕಿನೇ ಹೊಟ್ಲಾಳ ಮನ್ಯಾಗ?
ಯಾಕೇನ್ ಮಾಡ್ದು?
ಏನ್ ಮಾಡ್ತಾಳ ನಿನ್ ಮುಂದೆ ಹೇಳ್ತಾರ, ಮತ್ತೆ ಏನಾರ ಒದರಾಡಕತ್ತಿದ್ ಮತ್ತೆ ಏನ್ ಮಾಡ್ದತ್ ಕೇಳ್ತಿ.
ಹ್ಞೂ, ಬಾರ್ಕಿ ತಿಲ್ಲು ಗೊತ್ತುಳ್ ನೀತಲ್ಲಿ.
ಆಕಿ ಹೊಟ್ಲಾಳ ಅನ್ನ ಬರೀ ಏನ್ ಬೇಕಾದ ಬಗಸ್ಕೇಸಿಂದ್ರ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು, ಬಾರಿಕಾಯಿ ಹುಣ್ಚಿಕಾಯಿ ಸುಡ್ಗಾಡ್ತಿತ್ತಾಳ. ನಾಳೆಗೆ ಹುಟ್ಟ ಕೂಸಿಗೆ ಹೊಟ್ಟೆ ಅದ್ಯಾದು ಕೂತಂದ್ರ ಏನ್ ಮಾಡ್ತಿ? ಎಟ್ಟ ದವಾಖಾನೆ ತೋರಿಸ್ತಿ?
ಎಷ್ಟೊಂದ್ ದವಾಖಾನಿ ತೋರ್ಸ್ಬೇಕು? ಬ್ಯಾಡ ಅಂದ್ರ ಬಿ ತಿತ್ತಾಳ ಆಕಿ, ಮುದ್ದಮ್ ತಿತ್ತಾಳ ಬ್ಯಾಡ ಅಂದಾಗ.
ಯವ್ವಾ, ಈಗಿನವ್ರ ಹೊಟ್ಲಿ ನಾ ಹೇಳ್ತೀನಿ ತಾಯಿ, ತಿಂಗಳ ದವಾಖಾನೆ ಅತ್ತ, ಸ್ಕ್ಯಾನಿಂಗ್ ಅತ್ತ, ರಿಪೋರ್ಟ್ ಅತ್ತ. ಈಗಿಂದು ಚಂದ ಇಲ್ಲ ನೋಡವ್ವ. ನಿನ್ನ ಕಾಲ್ದಾಗ ಹಂಗ ಮಾಡಿದೀನಿ, ಮನ್ಯಾಗೆ ಎಲ್ಲ ಡೆಲಿವರಿ ಆಗ್ಯಾವಲ್ಲ ನಿಮ್ಮ?
ನಮ್ಮ ಮನ್ಯಾಗ ಆಗ್ಯಾವ ಡಿಲವರಿ.
ಇವ್ರದ್ದು ಏನದ ಯವ್ವ ಈಗ ದವಾಖಾನಿನೇ.
ದವಾಖಾನೆಗ್ ಸುಮ್ಮ ಹತ್ಕೊಂಡ್ ಹೋಗೋದೇ ಹೋಗೋದು.
ಈಗ ಅದೆಲ್ಲ ಹೋಲ್ ಬಿಡು. ನೀ ಏನ್ ಸುಖ ಮಾಡ್ದಿ? ಎದುರು ಗುಬ್ಸ ಮಾಡಿ ಆ ಅವ್ರ ಅಣ್ಣಗ ನನಗ್ ಕೊಟ್ಟಿ, ನನ್ನ ಅಣ್ಣಗ ಈಕಿಗೆ ತಂದು ಮಾಡ್ದಿ. ಏನ್ ಸುಖ ಮಾಡಿದಿನಿ ಹೇಳಮ್ಮಿ. ನನಗ್ ನೋಡಿದ್ರೆ ಈ ಸೋಳ 12 ವರ್ಷ ಆಯ್ತು ಮದಿಯಾಗಿ, ನನಗ್ ದೇವ್ರಿನ ಮಕ್ಕಳು ಕೊಡಲ್ದು. ಅರವ್ ನೋಡಿದ್ರೆ ಕಿರಿಕಿರಿ ಮಾಡ್ತಾಳ, ನೀ ನೋಡಿದ್ರೆ ಅಂಟದ ಮ್ಯಾಗ ತೂಗ್ತಿ.
ಅಂಟುದ್ ಮ್ಯಾಗ ಹಿಡ್ ತೂಗ್ತಿನ ಆಕಿಗೆ, ಮತ್ತೇನ್ ಮಾಡ? ದೇವ್ರ ಕೊಟ್ಟಂಗ ಹಿಡಿಬೇಕಾಗ್ತದ.
ಹಾ, ಎಲ್ಲಿ ಹಡಿತಿ ದೇವ್ರ ಕೊಟ್ಟಾಗ? ಹಡ್ದಿಟ್ಕೆ ಒಯ್ದ್ಕ ಮೂರ್ ಮಾಡಿ ಇಟ್ಟಿದ್ ನನಗ. ಎದುರು ಕುಬ್ಸ ಮಾಡ್ಬೇಡ ಅಂತ ಹೇಳಿನಿ. ನೀ ಕೊಟ್ಟ ತ್ರಾಸ ಅಲ್ಲಿ ನನಗ್ ಕೊಡ್ತಾರ, ಅವ್ರು ಕೊಟ್ಟ ತ್ರಾಸ ಇಲ್ಲಿ ನೀ ಕೊಟ್ಟಪ್ಪಲೆ ಜಿದ್ದು ಬಿದ್ದಂಗ ನಡ್ದ ಸಂಸಾರ ಇದು.
ಇರ್ ಬಿಡು, ಹೋಲ್ ಬಿಡು, ಅದಕ್ಕೇನ್ ಮಾಡೋದದ ಈಗ?
ನಿನಗೆ ಹೇಳಿದಿಲ್ಲ ಮಾಡ್ಕೊಲತ್ತ ಹೇಳಿ.
ಹಂಗಂದ್ರ ಹಂಗ ನಡೀತಿರ್ಬೇಕು?
ಈಗ ನಾ ಹೇಳ್ತೀನಿ, ನನ್ ತಲ್ಯಾಗ ಓಡೋದು ಒಂದೇ, ಆಕಿ ಹೊಟ್ಟ ಆಕಿ ಆ ಹೊಟ್ಯಾನ ಕೂಸು ನಾ ಭೂಮಿಗೆ ಬೀಳ್ಕೊಡಲ್ಲ, ಬೇಕಾದ್ರೆ ನೋಡ್ತೆ ಅಂದ್ರ ಕೊಲ್ಲೇ ಬಿಡ್ತೀನಿ.
ಯೋ ಯವ್ವ, ನಾ ಏನ್ ಮಾಡ್ಲೆ? ಈಕಿನ ಮನಸ್ನಾಗ ಇಂಥದ್ ಯಾವಾಗ ಬತ್ತ ಯವ್ವ? ಅಣ್ಣನ್ ಕೂಸಿ ಕೊಲ್ತೀನಂತಾಳಲ್ಲ ಆಕಿ. ಕೂಸ್ ಹೊಟ್ಟೋದಕ್ಕೆ ಹಿಗ್ಗ ಹಂಸ ಇದ್ದಂಗಿಲ್ಲ ನೋಡವ್ವ ಆಕಿಗಿ. ಈಕಿ ಮ್ಯಾಗ ಕಣ್ಣು ಇಡ್ಬೇಕವ್ವ ಈಕಿ. ಏನ್ ಮಾಡಂಗ್ ಕಾಣ್ತಾಳ ಏನ್ ಸುದ್ದಿ. ಇವತ್ತಿಲ್ಲ ನಾಳೆಗೆ ಆಕಿಗೂ ದೇವ್ರ ಕೊಡ್ತಾನ. ಈಕಿ ಯಾಕೆ ಹಿಂಗ್ ಮಾಡುಗತ್ತಳ ಯವ್ವ? ನೋಡಮ್ಮವ್ವ, ಈಕಿನ ಮ್ಯಾಗ ಒಂದ್ ಕಣ್ಣು ಇಡ್ಬೇಕಾಗ್ಯದ ನಾನು. ಕಟ್ಟ ಹೆಂಡವ, ನಾನ್ ಮಾತ್ ಬಿ ಕೇಳಲ್ಲ ಈಕಿ.
ಯಾವ ಎಲ್ಲಿ ಒಳಕ್ಕಿ?
ಏನಪ್ಪ, ಒಳಗ್ ಹೋಗ್ಯಾಳಪ್ಪ, ಇಲ್ಲೇ ಒಳಗ್ ಹೋಗ್ಯಾಳ.
ಮತ್ ದವಾಖಾನೆ ಹೋಗ್ಬೇಕಾಗಿತ್ತು, ಮತ್ತೆ ರೆಡಿ ಆಗ್ಯಾಳ ಇಲ್ಲಿನ?
ಏನ್ ಮಾಡ್ಯಾಳಪ್ಪ, ಇನ್ನಾಗ ಇಲ್ಲಿದು ಹೋಗ್ಯಾಳ.
ಕೇಳೋಣ ಅದ್ರ ಕೇಳ, ದವಾಖಾನೆ ಹೋಗಿ ಬರ್ತೇವ ಮತ್ತ.
ಬಾರಾ ತಂಗಿ, ನಿನ್ ಗಂಡ ಬಂದಾನ. ಈಕಿಗ್ ಏನ್ ದವಾಖಾನೆ ದವಾಖಾನೆ ಅಂತ ನಿನ್ನ ಹುಂಚಿನ್ಕಿ ತಿಂದ ಬಾರಿಕೆ ತಿಂದ ಮಾಡ್ತಾ ಆಕಿ. ಇನ್ನ ಹೊಟ್ಟೆನ್ ಕೂಸ ಒಳಗೆ ಅದ. 1 ಲಾಕ್ ಹೊಟ್ಟೆ ದವಾಖಾನಿಗೆ ಈಗ.
ಯಾಕೆ ಯಾವ ಒಯ್ಬೇಡತಿ?
ಮತ್ತೆ ನಿಂತ ಜೋತ್ಕೊಂಡ್ ಹೋಯ್ತು ಅಂದೆ.
ಯಾಕತ್ತಿ?
ದವಾಖಾನಿಗೆ ಆತ ರೆಡಿ ಆಗು.
ರೆಡಿನೇ ಆಗಿನತಿ.
ನಡಿ ಮತ್ತ, ರೆಡಿಗಿದೆ ನಡಿ ಮತ್ತ.
ಹ್ಞೂ, ಜಲ್ದಿ ಬರ್ರಿ. ಬಾರಿಕೆ ತಿನ್ಕತ್ ಹೋಗಿ ಮತ್ತ ಒಯ್. ಮತ್ತೆ ನಿಂತ್ ನೋಡ್ತಿ. ತಾಯಿಗಂದ್ರ ದವಾಖಾನಿ ನೋಡಿ ಇಲ್ಲ, ಗೋಳಿಗೆ ತಂದ್ ಕೊಟ್ಟಿಲ್ಲ, ದವಾ ತಂದ್ ಕೊಟ್ಟಿಲ್ಲ. ಹೆಂಡತಿಗಂದ್ರ ಅಡ್ ಚಂದ ಒಯ್ತಾನ ಈಗ. ನಾಯಿಗ ನೋಡ್, ನಾಯಿ ಹೆಂಡತಿ ಬೆನ್ ಹತ್ತಕ್ಕ.
ನಡಿ, ನಮ್ಮ ಹಂಗೆ ಒದಾಡ್ತಾ ನಡಿ ನೀನು.
ರೀ, ನಿಮ್ಮ ಅಕ್ಕ ನಿಮ್ಮ ಅವ್ವನ ಮುಂದ ಆಕಿಗೆ ಹೊಟ್ಟೆನ ಕೂಸು ನೋಡು ಹ್ಯಾಂಗೆ ಸಾಯಿಸ್ತೀನಿ, ನನಗೆ ಆಲಾರ್ದು ಆಕಿಗೆ ಯಾಕೆ ಬೇಕು, ಆಕಿಗೆ ಇಡುದೇ ಇಲ್ಲ, ಹಿಂಗೆಲ್ಲ ಅಲ್ಲಾಕತ್ತಿಳ್ರಿ.
ಏನಾಯ್ತು?
ನಾ ಕೇಳಿಸ್ಕೊಂದಿನಿ.
ಎಂತಕಿ ಬಗ್ಗೆ ಏನ್ ಮಾತಾಡತ್ತೆ ನಮ್ಮ ಅಕ್ಕನ ಬಗ್ಗೆ ನೀ? ಅಂತ ಎಲ್ಲ ಮಾತ್ ಮಾತಾಡಕ್ಕೆ ಅಲ್ಲಕ್ಕಿ.
ನಾನು ಸುಳ್ಳು ಹೇಳ್ತೀನಿ ಏನ್ರಿ? ನಾ ಕೇಳಿಸ್ಕೊಂದಿನಿ.
ದೇವ್ರ ಅಂತಕಿ ನಮ್ಮ ಅಕ್ಕದ ಅಂತ ಏನು ಮಾತಾಡಂಗಿಲ್ಲಕ್ಕಿ. ನೀ ಸುಮ್ಮ ಮುಟ್ಟಿಸ್ಕೊಂಡು ಏನ್ರ ಅಂತ ಹೇಳ್ಬೇಡ.
ದೇವ್ರ ಅಂತಕಿ ನೀ ನಂಬಲ್ಲ, ನಂದೆಲ್ಲಿ ನಂಬ್ತೀನಿ ನೀನು? ಎಷ್ಟು ಹೇಳಿದ್ರೂ ಅಟ್ಟೆ ಐತಿ.
ಏನು ಹೇಳ್ ಕುಂದ್ರ ಬಾ, ಹೋಗುನ್ ಬಾಯ್ನ.
ಪಾಪ ನಮ್ಮ ತಂಗಿ ಕಬ್ಬು ಹೇಳಲ್ಲ, ಕಬ್ಬು ಬರ್ತೀನಿ ಪಾಪ ಬಾರಿಕೆ ಹೇಳಿದ್ಲು, ಮುಂಜಾನೆ ತಂದು ಕೊಟ್ಟೀನಿ. ಏನ್ ಮಾಡ್ತಿ?
ಏನ್ ಮಾಡ್ಲಿ, ಕುಂತಿನ ಕಾಣವಲ್ದೇನು?
ಹಾ
ಎಲ್ಲಿ ತಂದಿ ಕಬ್ಬ?
ಬಾ ತಂಗಿ, ಎಲ್ಲಿದೆ ತಂಗಿ?
ನೀನ್ ಆಕಿಗೆ ನೋಡ್ಕೊತ್ಕೊರೋದು ಒಂದೇ ಹೊಡ್ದದ ನೋಡ್ ನನ್ ಕೆಲ್ಸ.
ಏನಾತ ಈಗ?
ತಂಗಿ ಎಲ್ಲ ಹೇಳ್ತಾ ಇಲ್ಲಿ ಒಳೆ ಬಂದು ಮನೆ ಹೇಳ್ತಾನ ಕೂತು ಬರೇ ಚೌಕಾಸಿ ನಡ್ದ ತಗೋ ನಿಂದು ಬಿ.
ಮತ್ ಏನ್ ಮಾಡಂತಿ? ಯಾಕ ಆಕೆ ಆಕೆ ಮೇಲೆ ಇಷ್ಟ ಸಿಟ್ಟು ಸಿಟ್ಟು ಮಾಡ್ತೀನಿ ನೀನು?
ಯಾರ್ ಮಾಡಿದ್ರು ಸಿಟ್ಟ?
ಕೇಳಿದ್ನ ಎಲ್ಲಿ ಹೋಗ್ಯಾಳ ತಂಗಿ ಅಂತ ಹೇಳಿ.
ಅಲ್ಲ ಮೌ ಕೇಳಿ ಹೇಳ್ತಾಳ, ನಾನ್ ನೋಡಿಲ್ಲ.
ನಿನಗೇನಾಗೈತಿ? ನಿಮ್ಮ ಮನೆಗಿಲ್ಲ ಅನ್ನಿ? ನೀ ಎಲ್ಲಿ ದನ ಕಾಯಿ ಹೋಯ್ದೇನು?
ಯಾಕ ನನ್ ತವ್ರ ಮನ್ಯಾಗಿದ್ದು ನನಗೆ ಭಾಳ ಮಾತಾಡಕತ್ತೆ, ದನ ಕಾಲಕ್ಕೆ ಹೋಗಿದಾರ ಕತ್ತೆ ಕಾಲಕ್ಕೆ ಹೋಗಿದಂತ ಏನ್ ಕೇಳ್ತಿ?
ಕೇಳಿದ್ನ ನಿನಗ ಕಬ್ಬು ತೊಗೊಂಬಂದಿಲ್ಲ, ತೊಗೊಂಬಂದಿನಿ, ಅದಕ್ಕೆ ಎಲ್ಲಿದ ಕರಿ ಅಂತಂದೆ.
ಯಾಕ ನಾಳೆನು?
ಮತ್ ನೋಡಿಲ್ಲ, ಕಾಯ್ಕೊಂತ ಕುಂದ್ರಲ್ಲೇನು?
ನಾಳೆ
ಏನ್ ಮಾತಾಡ್ತೀವ ನೀನು?
ಹಂಗೆ ಮಾತಾಡ್ತೀನಿ ನಾ. ನನ್ನ ಮಾತು ಎಲ್ಲರಿಗೂ ಹಿಂಗೆ ಕೈ ಹತ್ತಿರ್ತಾವ, ಯಾಕಂದ್ರ ಸತ್ಯ ಹೇಳ್ತೀನಿ ನೋಡು.
ಸತ್ಯ ಅಲ್ಲ, ಆಕೆ ಹೊಟ್ಟೆ ಇಲ್ಲದಳ, ಆಕೆ ಹೊಟ್ಟೆ ಕೂಸು ಹುಟ್ಟ, ಅದಕ್ಕೆ ನೀನು ಬೆಂಕಿ ಬಿದ್ದೈತಿ. ಮತ್ ಏನಿಲ್ಲ ನಿನ್ನ ಸಿಟ್ಟು ತ್ರಾಸು ಇದೇ ಒಂದೇ.
ಯಾಕೆ ನಿನಗೆ ಹೇಳಿನಿ ನಂಗೆ ಆಕಿ ನಿಮ್ಮ ತಂಗಿ ಹೊಟ್ಲಾಳ ಹಾಕಿ ನೋಡ.
ಎಲ್ಲಾ ಗೊತ್ತೈತಿ. ಸಂಸಾರ ಮಾಡ್ತೀನಿ ಅಂದ್ರೆ ನಾನು ಹುಚ್ಚಲ್ಲ, ಶಾನೆ ಅದೀನಿ ನಾನು.
ಭಾಳ ಶಾಣೆ ಇದ್ದೀನಿ.
ನಿನಗಾಗಿಲ್ಲ ಅಂತ ಹೊಟ್ಟೆ ಉರಿ, ನಿನಗ ಹೊಟ್ಟೆ ಬೆಂಕಿ ಬಿದ್ದೈತಿ ನಿನಗ.
ಏನ್ ಕೇಂದ್ರ ಮಾತಾಡ್ಬೇಡ, ಈಗ ನಮ್ಮ ಅವ್ವ ಕರಿತೀನಿ ನೋಡು.
ಇದ್ದಿದ್ ಮಾತಾಡಕತ್ತೀನಿ ನಾನು. ಕರಿ ನಿಮ್ಮ ಅವ್ಗ, ಏನ್ ಮಾಡ್ತಾಳೆ ನಿಮ್ಮ
ಏವ ಇಲ್ಲಿ ಬಾನಿ, ಇವ ನೋಡಿ ಹ್ಯಾಂಗ ಮಾತಾಡಕತ್ತಾನ. ವಾಲ ಅಂದ್ರ ಕಳ್ಸಾರ ವಾಪನ ಬಲ್ಲಿ.
ಕಳ್ಸು ನಡಿ ನೀನು.
ಇಲ್ಲಿ ನಿಮ್ಮ ಅಕ್ಕಗಿಲ್ಲ ಮನೆ ಕೊಟ್ಟು ನನಗ್ ಮಾಡ್ಕೊಂಡ್ ನಾಟಕ ಮಾಡ್ಬೇಡ, ಇಲ್ಲಿ ಎದ್ರ ಗೊಬ್ಸ ಮಾಡ್ಬೇಡ.
ನಾ ಎದಕ್ ಹೋಗ್ಲಿ ಒಬ್ನ?
ಆಕಿ ಸುಮ್ಮನೆ ಬಾಯಿಗೆ ಬರ್ತಾವ ಈಗ.
ನಾ ಒಬ್ನ ಹೋಗಿ ನೀ ಇಲ್ಲೇ ಇರ್ಬೇಕಂತ ಮಾಡಿ ಏನು? ನಡಿ ನೀನು, ನಾನಿಂದ ನಾ ಎಲ್ಲಿರ್ತೀನಿ ಅಲ್ಲಿ ಇರ್ಬೇಕು ನೀ.
ಇಲ್ಲೇ ಇರ್ತೇನೆ ಹೋಗ್ ನಾ, ಇಲ್ಲೇ ಇರಕಿನ. ನೀ ಯಾಕೆ ಇಲ್ಲಿ ಬಂದಿದ್ದಿ ನಮ್ಮ ಅವನ ಮನ್ಯಾಗ?
ನಾ ವಾಲ್ಯ ಅಂದಿನ ಮೊದ್ಲೇ, ನಾಳೆ ಒಂದ್ ಹಿಂಗತೆ ಒಂದ್ ಮಾತ್ ಬರ್ತಾವಂತ ಮೊದ್ಲ ಅಂದಿನ, ಅದಕ್ಕ ವಾಲ್ಯ ಅಂದಿದ್ನ ಇರಾಕ.
ಅಕ್ಕ ಕೊಟ್ಟಿ ನೋಡು.
ನೀ ಮಾಡಿದ್ದಿದು.
ಇರತ್ತಿ ನಿಮ್ಮ ಅಕ್ಕನ ಮಾತ್ ಕೇಳಿ ಇದ್ದೀನ ಅಂತ ಹೇಳು. ಅಕ್ಕ ಇರೋ ಅಂದಳ.
ಯಾರ ಮಾತು ಕೇಳಂಗಿಲ್ಲ ನಾನು. ನನ್ನ ಮನ್ಸಿಗೆ ಏನ್ ಬರ್ತದ ಮಾಡ್ತೀನಿ, ಯಾರ್ದು ಕೇಳಂಗಿಲ್ಲ ನಾನು.
ಇದ್ರ ಬಾಯಾಗ ಮಣ್ಣು ಈಕಿನ ಹೆಣ ಎತ್ತಲಿ ನನಗ ಕೊಡಬೇಡ ಯಾವ ಅವ್ರ ಮನೆಗೆ ಎದ್ರ ಗುಬ್ಸ ಮಾಡ್ಬೇಡ, ನನ್ನ ಮಾತು ಕೇಳಂದ್ರ ಎದ್ರ ಗುಬ್ಸ ಮಾಡಿ ಹಳ್ಯಾಗಿಟ್ಟು ಮನೆ ಅಳ್ತಾನ ಕೆಟ್ಕೊಂಡು ಇನ್ ನನಗ ಮೂರು ಮಾಡಿ ಇಟ್ಟಾಳ ಇವನಿಗೆ ಇಲ್ಲಿ.
ನನಗೆ ಎತ್ರ ಹೆಣ ನಂದೇ ಎತ್ ಬಿಡ್ರಿ, ಸುಮ್ಮ ಹೊಸರು ಕೂಡಿ.
ಎತ್ಕೋತ ಹೋಗು. 12 ವರ್ಷ ಆಯ್ತು ಲಗ್ನ ಆಗಿ, ಮಕ್ಕಳಿಲ್ಲ ಮರಿಲ್ಲ, ಯಾವ್ದಾರ್ಗಾರ ಹೋಗ್ಬೇಕು ದಿಡ್ರಿಗೆ ಹೋಗ್ಬೇಕು ಅನ್ನೋದಿಲ್ಲ. ತಂಗಿ ಹೊಟ್ಲ ಹೇಳ್ತಾ ತಂಗಿಗೆ ನೋಡ್ತಾನತ್ತ ಎಲ್ಲ.
ಅದು ನಿನ್ನ ಹಣೆ ಬರ ಆಗ್ಲಿಕ್ಕಂದ್ರೆ ಏನ್ ಮಾಡೋದು? ದೇವ್ರ ಕೈ ಅಂದದು, ಮನುಷ್ಯರ ಕೈ ಅಂದನು.
ತೋರಿಸ್ತೀನಿ ತಗೋ ನಾನು. ನಂಗೆ ಸಂಕಟ ಬಿದ್ದದ ಸಂಕಟ ಬಿದ್ದದಲ್ಲ ಕತ್ತಿಯಲ್ಲ ನೀ, ನನ್ನ ಸಂಕಟ ಏನಂತ ತೋರ್ಸೇ ಬಿಡ್ತೀನಿ. ಆಕಿನ ಹೊಟ್ಟೆನ ಕೂಸಿಗೆ ಇಟ್ಟಂದ್ರೆ ಕೇಳಿ, ಹಾಗೂ ನನ್ನ ಮ್ಯಾಗ ಹೊಯ್ಕೊಲ್ಕತ್ತೀರಿ, ಹಿಂಗೂ ನನ್ನ ಮ್ಯಾಗ ಹೊಯ್ಕೊಲ್ಕತ್ತೀರಿ. ನನಗಾಗಲಾರ್ದ ಮಕ್ಕಳು ಆಕೆಗೆ ಆಗ್ಲಕತ್ತಾವ, ನನ್ನ ಮ್ಯಾಗ ಇರ್ಲಾರ ಪ್ರೀತಿ ಅಕ್ಕನ ಮ್ಯಾಗ ತೋರ್ಸ್ಲಕತ್ತಿ ಅಂದ ಮೂಲಕ ಎರಡರದಾಗ ಒಂದು ಮಾಡೇ ಬಿಡ್ತೀನಿ. ಅದು ಕಬ್
ಏನು ಒಟ್ಟ ಒಟ್ಟ ಏನು ಗುಣಗುಣ ಹಚ್ಚಿ ತೊಂದ್ ಇಡ್ಲಿ, ಕಪ್ ಗಿಪ್ ತೊಂದ್ ಇಡ್ತೀನಿ ನೋಡಿ ಈಗ ನಿನಗ.
ಯಾರು ಗುಣಗುಣ ಹಚ್ಚಿನಿ?
ಮತ್ ಏನ್ ಒಟ್ಟಾಸ್ತಿ? ಏನ್ ಹೇಳಿದ್ರ ಸೀದಾ ಹೇಳ ನನ್ ಮುಂದ.
ಏ ಅವ
ಯಾಕೆ ಜಗಳ ಆಡ್ತೀರಿ?
ಇವನಿಗೆ ಏನ್ರ ಹೇಳ್ತಿಲ್ಲ, ಇವನಿಗೆ ಮನೆ ಆತಾನ ಕೆಟ್ಕೊಂಡ್ ಕೆತ್ತದ ಏನ್ ಕಿರಿಕಿರಿ ಒಂದ್ ನನಗ?
ಯಾಕೆ ಏನ್ ಅಲ್ಲತ್ತಾನ ಹಳೆ?
ತಲೆ ಕೆಟ್ಟತ್ತೆ ನಂದು, ಹುಚ್ಚ ಹಿಡ್ದೈತಿ, ಅದಕ್ಕೆ ಒದರಾಡಕತ್ತೀನಿ. ನಾಯಿ ಕಡದತ್ತಲ್ಲ, ಹುಚ್ಚನೇ ಕಡದತ್ ನನಗ, ಅದಕ್ಕೆ ಒದರಾಡಕತ್ತೀನಿ.
ಹುಚ್ಚಿನ ಕಡ್ದ ರೋಡ್ ಮ್ಯಾಗ ಒದ್ದಾಡ್ತಾರ, ಮನ್ಯಾಗ ಒದ್ದಾಡಲ್ಲ.
ಅಕ್ಕನ ಮೇರ್ ಕಟ್ಟಿ ನನಗೆ ಏನತ್ತಾನ ಗೊತ್ತೇ ನೀವ? ಆಕಿ ಅವ್ರ ಅಕ್ಕ ಹೊಟ್ಲ ಹೇಳತ್ತ, ಆಕಿಗೆ ನೋಡಿ ನಾ ಹಚ್ಗಿಟ್ ಬಿಡ್ಲಕತ್ತೀನತ್ತ, ಹೊಟ್ಟಿ ಉರಿ ಅತ್ತ, ನನಗೆ ಏನೇನೋ ಬೈಲಿಕತ್ತಾನ, ಕಬ್ಬು ತಂದನತ್ತ, ಆಕಿ ಎಲ್ಲಿ ಹೋಗ್ಯಾಳ ನನಗೆ ಹೇಳತ್ತ, ನಾ ಯಾಕೆ ಹೇಳ್ಕೊಲಿ?
ಹೌದ್ರಿ ಅತ್ತಿ, ಇದ್ದಿದ್ದು ಹೇಳ್ತೀನಿ ನಾನು, ಸುಳ್ಳು ಹೇಳಕತ್ತಿಲ್ಲ ನಾನು. ಆಕಿನ ಮನಸ್ಸಿನಾಗ ಅಂತ ಹೊಟ್ಟೈತಿ.
ಇದ್ದಿದಾದ್ರ ಇಬ್ರು ನೀವ್ ಇಬ್ರು ಹೊರಗಾರಿ, ಅಕ್ಕ ತಮ್ಮ ಇಬ್ರು ಹೊರಗಾರಿ, ನೀವ್ ಇರ್ಬ್ಯಾಡ್ರಿ ಇಲ್ಲಿ.
ಕಳಸ್ರಿಕನು ಯಾಕ ನಮ್ ತಂಗಿ ಯಾಕ ಯಾಕ ಆಕಿ ಯಾಕೆ ಹೊರಗೆ ಹಾಕ್ತೀರಿ ನೀವು?
ಈಕೆ ಕಳ್ಸಿಲ್ಲ
ಮತ್ ನಾ ಏನ್ ಒಬ್ಬನೇ ಏನು ಭಿಕ್ಷೆ ಪಡ್ಕೊಂತಿಲ್ಲ ನೇಲ್ಯಾರ ಹೋಗಿ?
ಏನಾರ ಮಾಡು.
ಏನು?
ಯಾವ ನಮಗಿಲ್ಲಿ
ಭಿಕ್ಷಾ ಬೇಡ ಪಾಳಿ ಬಂದು ತಿನ್ರಿ ಬೇಡ್ಕೊಂಡಿ.
ಯಾವಾಗನು ಯಾವ ಹೆಣ್ಣು ಕೊಡ್ಬೇಕು, ಹೆಣ್ಣು ಕೊಟ್ಟು ಅಟ್ಟಕ್ಕೆ ಬಿಡ್ಬೇಕವ. ಮತ್ತ ಅವ್ರ ಮನೆ ಹೆಣ್ಣು ಈ ಮನೆಗೆ ತಗೋಬಾರ್ದು. ಹಿಂಗೆ ನೋಡಿ ಎದುರು ಗುಬ್ಸ ಮಾಡಿದ್ರ ಜಿದ್ದು ಬಿದ್ದಂಗ ಆಗಿರ್ತಾವ ಸಂಸಾರ. ಹೆಂಗ್ ಮಾತಾಡಕತ್ತ ನೋಡಿವ.
ನನಗೇನ್ ಗೊತ್ತವ ಈ ಪರಿ ಆಗ್ತದ ಅಂತ ಹೇಳಿ.
ನನಗ್ ಗೊತ್ತಿದ್ದಿಲ್ಲ ಹಿಂಗಾಗತ್ತ ಅಂತ ಹೇಳಿ.
ನಿಮಗ್ ಮಾಡ್ತೀನಿ ತಡ್ರಿ, ಯಾರಿಗ ಏನಾಗ್ತಂತ ತೋರಿಸ್ಕೊಡ್ತೀನಿ ನಾ. ಯಾಕೋ ನನ್ನ ತಲೆ ಭಾಳ ಕೆಡ್ಸ್ಲಕತ್ತೀರಿ ನೀವು.
ಹಾ, ನಂದು ತಲೆ ಹಾಪಾಗೈತಿ, ಮಾಡ್ತೀನಿ ನಾನು.
ಹೋಗು ಕಬ್ಬು ತೊಗೊಂಡ್ ಹೊತ್ಕೊಂಡು ಹೋಗು.
ತಗೊಂಡ್ ಹೋಕಿನ ನಿನ್ ಮುಂದೆ ಯಾರು ಇಡ್ತಾರ?
ಅಯ್ಯ ತಿಂದ್ಗಿಂದಾನು.
ನಿನಗ್ ತಂದಿಲ್ಲ ನಾನು, ನಿನಗ್ ತಂದಿಲ್ಲ, ನಮ್ಮ ಅಕ್ಕ ತಂದಿನ.
ನೋಡು ನೋಡು, ಹೆಂಡತಿ ಮ್ಯಾಗ ಇರ್ಲಾರ ಮಾಯ ಅಕ್ಕನ ಮ್ಯಾಗ ತೋರಿಸ್ತಾ ನಮಗ್ ಸಿಟ್ಟು ಬರಂಗಿಲ್ಲ. ಹೋಗಂಗಿಲ್ಲ ಅಣ್ಣ, ಆ ಒಟ್ಟ ಅವ್ರ ಮನೆಗೆ ಹೋಗಲ್ಲ ನೋಡ, ಕಳ್ಸ ಅವ್ರ ಅಕ್ಕಗ ಅವನಿಗೆ ಕಲ್ತಿ
ಸುಮ್ ಕುಂದ್ರ ಅಣ್ಣನ ಸಂಸಾರ ಮುರಿಬೇಕಂತೇನು ಚೊಚ್ಚಲು ಹೊಟ್ಲಾಳ ಅದನ್ನೇ ತಂದು ಹೊಲ್ ಬಿಡ ಕಡಿ.
ನೋಡು. ನೀ ಬಿ ಹ್ಯಾಂಗ ಮಾತಾಡ್ತಿ ನೋಡು. ಅವ್ರ ಅಕ್ಕನ ಮೇಲೆ ಕಟ್ಟಿತ್ತ ಮಾತಾಡ್ತಾನ, ಮಾತಾಡ್ಸ್ಕೊಂಡ್ ಕುಂದಿರ್ಬೇಕು.
ಮತ್ತ ಯಾವಾಗ ನಂಗೆ ಮಾತಾಡ್ತಾನಲ್ಲ ಅವ.
ಯಾವಾಗ ನಂಗೆ ಮಾತಾಡ್ತಾರ ನಡೆಯಂಗಿಲ್ಲ ನೋಡಿ. ಈಗ ನನ್ ತಲೆ ಕೆಟ್ಟದ, ಈಗ ನಾ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಹೇಳ್ತೀನಿ. ಹಾ, ಮಾಡ ಕಾರ್ಬಾರ್ ಮಾಡಿ ಕುಂತಿದಿ, ನನಗೇನು ಗೊತ್ತಿಲ್ಲ ನೋಡು. ಹೋಗಿ ನೀ ಅದ್ನ ನನ್ನ ಮುಂದಿಂದ ಗೊತ್ತಾಳಿ ನಾನು ನಾ ಹೇಳಕ್ಕಿಲ್ಲಿ ಮಾಡೋದು ಕಾರ್ಬಾರ್ ಮಾಡಿಟ್ಕೆ. ಎಲ್ಲಿ ವರನೇ ಸಿಗ್ತಿದ್ದಿಲ್ಲ ನೋಡ್ ನನಗೆ, ಎಲ್ಲಿ ಗಂಡ ಮನೆ ಸಿಗ್ತಿದ್ದಿಲ್ಲ, ಅದು ಒಂದೇ ಇತ್ತು.
ಏನ್ ಸಿಕ್ತು ಮಾಡ್ಕೊಟ್ಟಿನಿ, ಏನ್ ಮಾಡ್ತಿ ಮಾಡ್ಯವ ನೀ.
ಮಾಡ್ತೀನಿ ಹೋಗ್ನ, ಏನ್ ಮಾಡೋದು ನಿನಗೆ ಗೊತ್ತಿಲ್ಲ. ಆಟ ಹಚ್ಚಿರ ಹಗರ್ ನೀವು ಎಲ್ಲಾರು ನನ್ ಕೂಡ, ಎಲ್ಲರೂ ನನಗೆ ಸಣ್ಣ ಸನಿಕೆ ಮಾಡಕತ್ತಿರಲ್ಲ, ನಿಮ್ಗೆ ಮಾಡ್ತೀನಿ.
ಏನ್ ಹೇಳಿದ್ರಪ್ಪ ಡಾಕ್ಟರ್ ಕೂಸ್ ಚಲೋ ಅದಾತಲ್ಲ?
ಕೂಸ್ ಚಲೋ ಅತ್ತೇವ, ವಜ್ಜಿ ಎತ್ತ ಬಡತ್ತ ಏನೋ ದಗದ ಮಾಡ್ಬೇಡತ್ ಹೇಳ್ಯಾರ ನೋಡು.
ಐ ಮತ್ತ ಈಗಿನ ಅವ್ರ ಹೋಟ್ಲ ಆಗದ ಬರ ಗಾದಿ ಮೇಲೆ ಮಕ್ಕೊಳಕ್ಕೆ ಹೋಟ್ಲ ಆಗ್ತಾರ.
ಹಿಂಗ್ ಮಾತಾಡ್ದ ಮತ್ತೆ ಏನ್ ಹೇಳೋದ್ ನಿನಗಿನ್?
ಹೋ ಭಾಷಣ ಇದಿ
ಏನಂದ್ರೆ ದೇವ ಸೊಸೆಗೆ ಬಂದ್ರ ದವಾಖಾನಿದು
ಹೇಳಾರತ್ತ ವಜ್ಜಿ ಹತ್ಬೇಡ ಅವರತ್ತ ಅವ್ನ ಕೂಡ ನಾನು ನೀರ್ ತಂದು ಹೋಗ್.
ಅಜ್ಜಿ ಎತ್ತು ಬೇಡ ಅಂದ್ರೆ ತಗೊಂಡ್ ನೀರ್ ತಗೊಂಡ್ ಹೋಗು.
ಮತ್ ನೀರಿಲ್ಲ ಮನ್ಯಾಗ, ನೀರ್ ತಂದು ಹೋಗಕಿ ವಜ್ಜಿ ಹತ್ಬೇಡ ಅಂದಾರದ.
ಹಳೆ ಮಗ ಕಾರ್ಯದ ಕೋಣ ಆಗ್ಯಾರಲ್ಲ ಅವ್ರಿಗೆ ಹಚ್ಚು, ನಾನೇ ಹೋಗ್ತರ್ಬೇಕು ನೀರ.
ಅಂತಂದ್ರ ನಿಂಗೆ ಕಸ್ತಿದ
ನೀರ್ ತಗೊಂಡ್ ಹೋಗಿ.
ಇವ ನಿನ್ನ ಬಾಯಿಗೆ ಏನ್ ಹತ್ತದು ಏನ್ರ ಮಾಡ್ಬೇಕು.
ಅಜ್ಜಿ ಎತ್ತು ಬೇಡ ಅಂದ್ರತ್ತ. ಈಗ ಅವ್ರ ಕೆಲವ್ರು ಹಂಗೆ ಹೋಟ್ಲ ಆದ್ರಂದ್ರೆ ಎಲ್ಲ ಗಾದಿ ಮ್ಯಾಗೆ ಬೇಕಾದ್ರೆ ಕೂತಲ್ಲೇ. ಆಕಿಗ್ ಬಿಟ್ಟ ಹೋಗ ನೀರ್ ಕರ್ಕೊಂಡ್ ಹೋಗ್ತೀನಿ ನೋಡಿ ಈಗ. ಬಾರ ಯಾವಾಗ ಗೀತಾವ ನೀರ್ ಹೋಗಂಬ.
ಯಾಕೆ?
ಯಾಕೆ ಅವತ್ತ ನಾನೇ ತರ್ಬೇಕು ನಿಮ್ಮ ಮನ್ಯಾಗ ಬಾಡಿಗೆ ಎತ್ತಾಗಿ ನನ್ನ ಅತ್ತಿ ಸೊಸೆಗೆ ನನ್ ಗಂಡಗ, ನನ್ನ ಗಂಡ ಹತ್ರ ಮೊದ್ಲೇ ನಾಯಿ ಮಾಡ್ಬಿಟ್ಟ ನನಗ.
ನಡಿಯ ಹೋಗ.
ಬಾ ನೀರ್ ಹೋಗಮ್ಮಿ. ಏನ್ ಜಗದಾಗಿಲ್ದ ಹೊಟ್ಲಾಗ್ಯದ ನೋಡು, ಜಗದಾಗ ಯಾರು ಹೊಟ್ಲಿನೇ ಇಲ್ಲ, ನೀನೇ ಆಗಿದಿ. ರೇ ನೀರ್ ನೀರ್ನತ್ತೆ ಬಡ್ಕೋತಾವ ನಡಿ, ಇದು ಬಕ್ಕರ್ತಾವ, ನಾ ಬರ್ತೀನಿ ಮಾಡ್ತೀನಿ ನಡಿ ನಿನಗ. ಇದೇ ಲಾಸ್ಟ್ ನಿಂದ ಎಲ್ಲ. ಈಗ ನಿನ್ನ ಆಟ ಹಚ್ಚಿದಿನಿ.
ತುಂಬ ಇದನ್ನು ಒಂದು ಇಲ್ಲೇ ಮನೆ ಸಂಧ್ಯಾಗೆ ಟಾಕಿ ಅದ, ಗಸ್ತನೆ ಒಂದ್ ಎರಡು ಕೊಡ ನೀರು ಒಯ್ಲಿಕ್ಕೆ ಬರಲ್ಲ. ಏನ್ ಬಾಟ್ಲಿರನ ಡಾಕ್ಟರ್ ಕೊಡ ಎತ್ತಬೇಡ, ನಾನ ಉಣ್ಬೇಡ ಅಂದಿಲ್ಲ ಡಾಕ್ಟರ್, ಕೊಡ ಎತ್ತಬೇಡ ನಾನು ಬರೀ.
ಯವ್ವ ಅವ್ರೆಲ್ಲ ಹಂಗೆ ಹೇಳ್ತಾರೆ, ಎಲ್ಲಿ ನಾ ಎಲ್ಲಿ ಮಾಡೋದ್ ಬಿಡ್ತೀನಿ ತೋರವ್ವ, ಮಾಡ್ತೀನಿ.
ನಿನ್ ಗಂಡ ಹೇಳ್ತಾನತ್ತಲ್ಲ, ಅವಾಗ ಬಂದಕ್ಕೆ ಕೊಡ ಎತ್ತಬೇಡ ಅಂದಾರ್ಯವ, ಆಕಿಗೆ ಆರಾಮ ಮಾಡಂದಾರ್ಯವ. ಏನಿಲ್ಲ, ಎಷ್ಟ್ ಗಸ ಗಸ ದಂಧೆ ಮಾಡ್ತಾವ ಹೊಟ್ಟೆ ಹೆಣ್ಮಕ್ಳು, ಹೊಟ್ಟೆ ಬಣ್ಣತನ ಸರಳ ಆತಾವ. ಗೋಳಿ ನುಂಗು ನುಂಗಿ ಇಂಥದ್ ಕೂಸ್ ಹಾಕೊಂಡಿರ್ತದ, ಹಾಳಾಗ ಅರ್ಧ ಹೊಟ್ಟೆ ಕೊಯ್ಕೊಂತ ಕೂಸ್ ಹೊರಗೆ ತಕೊಂಬರೋದು. ಬಗ್ಗಡ್ ತುಂಬಲಾರ ನಡ್ದಲ್ಲ.
ತುಂಬೆ ತೋರವ್ವ. ಯವ್ವ ನೀ ತುಂಬ್ಕೊಂಡ್ ಬಾ, ನಾ ಇದು ಒಯ್ತೀನಿ.
ನಡಿ.
ಯವ್ವ ಯವ್ವ ಹುಟ್ಟಿ ಯವ್ವ ಯವ್ವ.
ಇವ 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 ಬಿದ್ದಳು ಬಾರೋ, ಯಪ್ಪ ಬಾರೋ ಯಪ್ಪ ಬಿದ್ದಳು.
ಹಿಂಗ್ಯಾಕ?
ಕಳ್ಸಿ ಹೊತ್ಕೋಬೇಡ ಅಂದೆ, ನಾ ಹೊತ್ಕೊಂಡ್ಕೆ ಬಿದ್ದಳು ನೋಡು.
ನಾನು ಹ್ಯಾಂತ ಹೇಳಿ ನನಗ ನೀ ಹಿಂಗೆ ಮಾಡ್ಲಾಗತ್ತಿ ಅನ್ನೋದು ನಾ ನಂಬಿತ್ಲ.
ಏ
ಯಾಕ ನಮ್ಮ ಅಕ್ಕ ಚಲೋ ಕೇಳ್ತೇಳಿ ನಾನು ಏನೋ ಅನ್ಕೊಂಡಿರ್ಲಿಲ್ಲ. ಅದು ಕಡಿಗೆ ಮಾಡೇ ಬಿಟ್ಟಿಲ್ಲ ಅನ್ಕೊಂಡಿದ್ದು.
ನಾ ಏನ್ ಮಾಡೀನಿ?
ನುಗ್ಸಾತ ನುಗ್ಸಾತನ ನುಗ್ಸಿ ಕಳ್ಸಿ ಮ್ಯಾಗ ನುಗ್ಸಿ ಮಾತಾಕಿನ ಮಾಡತ್ನ ಎಲ್ಲಾ ಮಾಡಿದಿ. ಈಗ ಮಾಡ್ಕಿ ಮಾತ್ ಎಬ್ಸರ್ಕೋತ್ ಕೈ ಹಿಡ್ದು.
ಯಾವಾಗ ನೋಡಿದಿನಿ ನನಗ?
ಅಲ್ಲಿ ಏನ್ ಮಾಡತ್ತಿದ್ ನಾ ಹಿಂದಲ್ಲಿ
ಹಿಂದ್ ಮಾಡೋ ನೀರ್ ತುಂಬ ಬರ್ಬೇಕು, ತಾಜ ಯಾರು ಬಿದ್ದಾಳ ನನ್ ಮ್ಯಾಗ ಹಾಕತೇನಿಗ ನೀ?
ಕೈ ಹಿಡ್ದು ನುಗ್ಸಿದ ಕಣ್ಣಾರ ನೋಡಿ ನಾ ಗಾಡಿ ಹಚ್ಚ ಬಂದಲ್ಲಿ.
ಹಾ ಗಂಡಾರ್ ನೋಡ್ತಿ ಮೊದಲು ತೊಂದ್ ನಡಿ ದವಾಖಾನಿಗೆ, ಯಾರ್ದಾರ ಸುಳ್ಳು ಹೇಳ್ಕೊತ ಯಾರಿಗಾರ ಕೊಟ್ಟಿ ಮಾಡ್ರಿ.
ಎಲ್ಲಾ ನಾಟಕ ಮಾಡ
ಕರ್ಕೊಂಡ್ ಹೋಗ, ನನ್ ಮ್ಯಾಗ ತಂದ್ ಇಟ್ಟಿದಲ್ಲ ಇಲ್ಲಿ ಗಾಡಿಗೆ ನೀ. ಹೆಂಡತಿ ಹರ್ಲಿ ನೀಟ್ ಹೊರಸಾವಿದ್ದಿ, ಹೊರಸ್ ಕರೆ ಆಗಿದೆ ಈಗ. ಬೇಕಂತ ಬಿದ್ದಕ್ಕಾರ ನೋಡು, ಹೊಟ್ಟೆ ಕೆಡ್ಕೊಂಡೋಳು ಈಗ.
ಬಂದು ಹೋಗೋ ಬಂದು ಬಲ್ಲ ಈ ಪ್ರೇಮ.
ನಡಿ
ಏನಾಯ್ತು ತಮ್ಮ?
ಕುಂದ್. ನಾ ಮಾಕ ಮಾಡ್ದಲ್ಲ ಕಿಲಾಪ ತೊಟ್ಟು ಕಳಸಿ ತೊಗೊಂಬರಮ್ಮ ನುಗ್ಸ್ಯಾಳ ನುಗ್ಸಿಲ್ಲ ಅಂತ ಹೇಳ್ತಾಳಲ್ಲಿ.
ಏನ್ ಮಾಡ್ದು?
ಅಲ್ಲಿ ನೋಡಲ್ಲಿ
ಏನೂ ಆಗಿಲ್ಲಲ್ಲ ತಂಗಿ ನಿನಗ?
ಅತ್ತಿರಿ ಅತ್ತಿ, ನನ್ ಕೂಸು ಐತ್ರಿ ಅತ್ತಿ,
ಎಲ್ಲಿಗ್ ಹೋಯ್ತು?
ನೋಡ್ರಿ ಇಲ್ಲಿ.
ಯೋ ಯವ್ವ, ನಾ ಏನ್ ಮಾಡ್ಲೆ?
ಆಕೆ ಅಂದಿಳು ಮಾಡ್ತೀನಿ ಅಂತ ಅಲ್ಲ ತಿಳಕಿ ಈಕಿ ಹೇಳ ನಮ್ಮ ಮುಂದೆ ನಾ ನಂಬಿತ್ಲ ಅದು. ಈಗ ಅಟ್ ಮಾಡೇ ಬಿಟ್ಲಕ್ಕಿ.
ನಾ ಅವತ್ ನೋ ಕೇಳಿನ್ರಿ ನಿಮ್ ಮುಂದ ಅನ್ನೋದು.
ನನಗೂ ಅಂದಳು ಅಯ್ಯವ್ವ ಅಕ್ಕಿ ಅಂದುದೇ ಮಾಡ್ತ ನೋಡ ಇದ್ರ ಹಣ ಎತ್ತಲಿ. ನಿನಗ ಏನ್ ಆಗಿಲ್ಲಲ್ಲ ಈಗ?
ಅಲ್ಲೇನಾಗ್ತದ ಒಟ್ಟು ಆಗಿದೆ ಆಗೇ ಹೋಯ್ತು, ಏನ್ ಆಗ್ಬೇಕಿರ?
ಅಯ್ಯಪ್ಪ ಕೂಸಿಗೆ ಏನ್ರ ಆಗಲ್ಲಕ್ಕ, ದವಾಖಾನೆ ಈಗ ತೋ ನಡಿ ನಡಿ ಆತಂಗ್ ದವಾಖಾನಿಗ್ ನಡಿ.
ಏ ದವಾಖಾನೆ ಹೇಳಿ.
ಓ ಈಕಿನ ಹಣ ಎತ್ತಲಿ, ಇಂಥ ಮಗಳು ಯಾರಿಗೂ ಕೊಡ್ಬ್ಯಾಡ್ದ ನೋಡಿ ಯವ್ವ ದೇವ್ರ.
ಯಾಕಂದ್ರೆ ಏನಾಗೈತಿ?
ನಡಿ ನಡಿ.
ಎದಕ್ ಭಯ ಮಾಡಕತ್ತೀರಿ? ಹಾ, ಏನಾಗೈತಿ ಹೇಳಿ, ಎದಕ್ ಅಳಾಕತ್ತಿ? ಏನಾಗೈತಿ?
ಅಣ್ಣ, ನನಗೆ ವೈನಿ ನೀರಿಗೆ ಕರ್ಕೊಂಡು ಹೋಗಿ ಕಳಸಿ ಮೇಲೆ ನುಗ್ಗಿಸಿ ಕೊಟ್ಲಣ್ಣ, ನನ್ ಕೂಸು ಹೋಯ್ತಣ್ಣ.
ಹಾ ಹಾ, ಏ ಅವನಿಕಿಗೆ ನಡಿ, ಆಕಿಗೆ ನಾ ಎಲ್ಲ ಮಾಡ್ತೇನೆ, ಆಮೇಲೆ ದವಾಖಾನೆ ನಡಿ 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 ಮಾಡ್ತೇನೆ ಆಕಿಗೆ ಬಂದು.
ದವಾಖಾನಿಗ್ ನಡಿ,
ಹ್ಞೂ, ನೋವನಕ್ಕಿಂಗೆ ಸೊಕ್ಕ ಭಾಳ ಆಗೈತೆ ಆಕಿಂದು,
ನಾ ಹೋಗ್ತೇವೆ ಹೇಳಣ್ಣ, ನೀ ಏನು ಅನ್ಬೇಡ, ವೈನಿಗೆ ಏನು ಅನ್ಬೇಡಣ್ಣ.
ನನಗೆ ಡೌಟ್ ಇತ್ತು. ಹಾ, ಏ ಹೋರಿ ದವಾಖಾನೆಗೆ ಕರ್ಕೊಂಡು ಹೋಗ್ರಿ ನಡಿ.
ದವಾಖಾನೆ ದವಾಖಾನೆ.
ಅದಕ್ಕೆ ಅವ್ರದ್ದು ಅವ್ರ ಇತ್ತಕಿ ಏನ್ರ ಒಂದ್ ಮಾಡ್ತಾಳ ಅಂತ ಹೇಳಿ. ಹಾ, ನಮ್ಮ ಅಕ್ಕನ ಹೊಟ್ಟನ್ ಕೂಸ ಕಸ್ಕೊಂಡ್ಲ ನೋನಿಕಿ, ಈಕಿಗೆ ಆಗಿಲ್ಲ ಅಂತೇಳಿ. ನೀ ನೋಡ್ಬ, ನೀ ಹೋಗಿ, ನೀ ದವಾಖಾನೆ ಹೋಗಿ, ನಾ ಮಾಡ್ತೀನಿ ಹೋಗಿ ಎಲ್ಲ. ಅತಿ ಬರ್ರಿ, ಇವತ್ತು ನಿನ್ನ ಮಗಳ ಕಲಾಸ ಇವತ್ತ. ನಿನ್ನ ಮಗಳು ಇರ್ಬೇಕು ಒಂದು, ನಾ ಇರ್ಬೇಕು ಒಂದ್ ಈ ಮನ್ಯಾಗ.
ಹಂಗ ಮಾಡ್ಬೇಡ ತಮ್ಮ.
ಇಲ್ಲ ಆಕಿನ್ಕ ಮೊದ್ಲು ನಿನಗ ಕಲಾಸ ಮಾಡ್ತೀನಿ ನಾ. ಒಂದ್ ಆಟ ಬಂದಂದ್ರ ನೋಡ್ರಿ ನೀವು. ಯಾಕ ಸೊಕ್ಕನ ಮೈಯಂದು ಏನ್ ಏನು ಏನ್ ಏನು ಎಲ್ಲಿ ಬಿದ್ದಾಳ?
ಏನೇ ನನ್ಗ್ಯಾಕೆ ಬಡ್ಕಿತ ಹೊಂಟಿದ್ದಿ? ನಿಮ್ಮ ಅಕ್ಕ ಬಿದ್ದಾಳ್ಕಿಲ್ಲಿ ನಾನೇ ಎಬ್ಸೀನಿ.
ಹೆಂಗ್ ಬಿದ್ಲು? ಎದಕ್ ಬಿದ್ಲಕ್ಕಿ?
ಕಳ್ಸಿ ಹೊತ್ಕೊಂಡ್ ಆಕಿಗೆ ವಜ್ಜೆ ಸಂಭಾಳಿಸಲ್ಲ ಬಿದ್ದಾಳ ಕಿಲೋಡಿಗ ರಗತದ ಎಲ್ಲ ಸೋರ್ಯದ.
ಹಾ ಹಾ,
ನಾ ಏನ್ ಮಾಡೀನಿ?
ನಾನು ಮುಂದೆ ಸುಳ್ಳು ಹೇಳಬೇಡ, ನನಗೆ ಗೊತ್ತೈತಿ ನಿಂದ ಏನೋ ಇಟ್ಟ ಬರ್ತೀನಿ ನಿನಗ. ಆ ನಮ್ಮ ಅಕ್ಕಂದು ಹೊಟ್ಟೆ ಅಂತ ಕೂಸ್ಕೊಂತ ಕಸ್ಕೊಂಡಿ ನೀನು.
ನಾ ಯಾಕ
ಹಾ, ನೀನೇ ಕಸ್ಕೊಂಡಿ. ನೀನು ಹೊಟ್ಟೆ ಕೂಸಾಗಿಲ್ಲ ಅಂತ ಆಕಿಂದ ನಮ್ಮ ಅಕ್ಕಂದ ಕೂಸ್ ಕಸ್ಕೊಂತಿ ನೀನು. ಹಾ, ಎಷ್ಟು ದಿನ ಕಾಯಿ ಕಾಯಿ ತಲೆ ಇಟ್ಕೊಂಡ್ ಕುಂತಿದ್ನಿ ಇಂಥದೆಲ್ಲ ಮಾಡಾಕ?
ನಿಮ್ಮ ಅಕ್ಕನೇ ಬಿದ್ದಾಳ, ನಾ ಏನು ಮಾಡಿಲ್ಲ.
ನನಗೇನು 108 ಹೇಳಬೇಡ ನೀ, ನನಗೆ ಗೊತ್ತೈತಿ ಎಲ್ಲ ನಿಂದು. ಮಾಡ್ತಾನ ಮಾಡಿ. ದವಾಖಾನಿಗೆ ಹೋಗ್ಯಾರ, ಏನ್ರ ಹೆಚ್ಚು ಕಮ್ಮಿ ಆಯ್ತು ಈ ಮನೆ ಇಲ್ಲೇ ಸಾಯ್ನಿ, ನನ್ನ ಮನಿತನ ಒಟ್ಟ ಬರಬೇಡ. ನಮ್ಮ ಅಕ್ಕ ತೊಗೊಂಡ್ ಹೋಗ್ತೀನಿ ನಾನು. ಆ ಕೂಸು ಹೊಟ್ಟೆ ಕೂಸು ಚಂದ ಇತ್ತು ಚಲೋ, ಇಲ್ಲಾಂದ್ರೆ ಮತ್ತೆ ನೋಡಿ ನಿನಗೆ ನಿನ್ನ ಸಾ ಹೊಡೆದ ಹೋಗ್ತೀನಿ ನಾ. ಜೈಲಿಗೆ ಹೋದ್ರೆ ಚಿಂತಿಲ್ಲ ನಾನು. ಬರ್ಲಿ ಅವ್ರು ದವಾಖಾನೆಗೆ ಹೋಗ್ಯಾರ, ಬರ್ಲಿ ಅವ್ರು.
ನೀ ಏನು ಹೊಟ್ಟೆನ ಕೂಸು ನೋಡ್ತೀನ? ಇಲ್ಲೇ ಹೋಗ್ಯಾದ ಹೊಟ್ಟೆನ ಕೂಸ. ನಿಮ್ಮ ಮೊದಲು ನಿಮ್ಮ ಅಕ್ಕಗೆ ತೋರಿಸ್ಕೊಂಡ್ ಬಾ.
ಹಂಗ್ಯಾಕೆ ನಿಂತಿ?
ಈಗ ನಾ ಏನು ಬೇಕತ್ ಮಾಡಿಲ್ಲ.
ಹಾ,
ಆಕಿನ ಮ್ಯಾಗಿನ ಸಿಟ್ಟು ಭಾಳ ಇತ್ತು ನನಗೆ ಆಕಿನ ಮ್ಯಾಗ. ಯಾಕಂದ್ರ ದೇವ್ರ ಆಕಿಗೆ ಮಕ್ಳು ಕೊಡ್ತಾನ. ಒಂದು 12 ವರ್ಷ ಆಯ್ತು ಮದ್ವೆ ಆಗಿ ನಂಗೆ ಮಕ್ಳು ಕೊಟ್ಟಿಲ್ಲ. ನಾ ಸುಮ್ಮನೆ ಹಂಗೆ ಏನೋ ಹಿಂಗೆ ಮಾಡಿ ನುಗ್ಗಿಸ್ಕೊಡಕ್ಕೆ ಹೋದ. ಆಕಿ ನೋಡಿ ಕಾಡ ಕಾಲ ಏನು ಗೊತ್ತಿಲ್ಲ, ಪುರ್ಮಸ್ ಹೋಗಿ ಕಳ್ಸಿ ಮ್ಯಾಗ ಬಿದ್ದು ಜಾಗದ ಮ್ಯಾಗ ಕೂಸ ಎಲ್ಲ ಇದು ಆಯ್ತು.
ನೀ ಬೇಕಂತ ಕೊಂದು ಕೊಲ್ಲಿ ಅಂತ ಹೇಳು, ಏನ ತಪ್ಪು ಗಿಪ್ಪು ಏನಿಲ್ಲ.
ತಪ್ಪಾಗ್ಯದ ಇದೊಂದು ಸಲ ಕ್ಷಮೆ ಮಾಡಿ.
ಎಂತ ನಮ್ಮ ಅವನು ನಮ್ಮ ಅಕ್ಕಂದ ಬಂಗಾರ ಅಂತ ನಾನು ಹೊಟ್ಟೆ ಕೂಸ್ ಕೊಲ್ಲಿಟ್ಟಿಲ್ಲೋ ನೀನ. ಛೇ, ನೀ ಏನೇ ಜಲದ ಉದ್ದಾರ ಆಗಲ್ಲ, ಪಾಪ ಹತ್ತಿ ಸಾಯ್ತಿ ನೀನು. ಏನು ಆಯ್ತು, ನನ್ನ ಮನಿತನ ಬರಬೇಡ, ನಮ್ಮ ಅಕ್ಕ ತೊಗೊಂಡ್ ನಾ ಹೊಕ್ಕಿನ ನಮ್ಮ ಮನೆಗೆ. ಇಲ್ಲೇ ಇಲ್ಲೇ ನಿಮ್ಮ ತವ್ರ ಮನೆಗೆ ಇಲ್ಲೇ ಕೊಳ, ಇಲ್ಲೇ ಸಾಯಿ ನೀನು. ಬರಬೇಡ ನಮ್ಮ ಮನೆಗೆ, ಏನು ಇಲ್ಲೇ ಇರ ನೀ.
ಯಾವ ಯಾವ
ಯಾಕ
ನಾ ಏನ್ ನಿನ್ ಸೊಸೆಗೆ ಬೇಕಂತ ನುಗ್ಗಿಸ್ಕೊಟ್ಟಿಲ್ಲವ, ನನಗೆ ಎಲ್ಲರೂ ಬೈಲಿಕತ್ತಾರ, ಆಕಿನೇ ಬಿದ್ದಾಳ ಇಲ್ಲಿ.
ಅಕ್ಕಿ ಯಾಕೆ ಬೀಳಕೋತಾಳ?
ಸರಿ ಅಂದಿಲ್ಲ ನೀ. ಅಲ್ಲ, ನಿನ್ ಕ್ಯಾಲನೆ ನೋಡು.
ತಿಳಿದು ತಿಳಿಲಾರ್ದೆ ತಪ್ಪಾಗ್ಯದ, ನಿನಗೆ ದಕ್ಕಲಾರ್ದೆ ಯಾರಿಗೆ ದಕ್ತದ? ಅವ್ನಿಗೆ ಹೇಳ, ನಾನು ಕರ್ಕೊಂಡು ಹೋಗತ್ತೇಳಿ ಇಲ್ಲೇ ಬಿಟ್ಟು ಹೋಗ್ತೀನತ್ತಾನ.
ಕೇಳ್ಬೇಕಲ್ಲ ಅವ ಈಗ.
ನಾ ಏನೋ ಮಾಡ್ಲಿಕ್ಕೆ ಹೋದ, ಏನೋ ಆಯ್ತದು. ನಾ ಸುಮ್ಮ ನುಗ್ಗಿಸ್ಕೊಡ್ಲಿಕ್ಕೆ ಹೋದ, ಆಕಿನ ಮ್ಯಾಗಿನ ಸಿಟ್ಟಿಗೆ ಅದು ಕಳಸಿ ಹೋಗಿ ಹೊಟ್ಟಿಗೆ ಬಡಿತು.
ತಿಳಿದಿಲ್ಲ ಅಂತ ನುಗ್ಗಿಸ್ಕೊಡಾಗ ನಡಿ, ಹೇಳ್ತೀನಿ ನಡಿ. ಎಲ್ಲಾರು ನನಗೆ ಮೂಲ ಕುಂದಿರ್ತೀರಿ.
ನಮಸ್ಕಾರ ಎಲ್ಲ ನನ್ನ ಅಣ್ಣ ತಮ್ಮದರಿಗೆ. ದಯವಿಟ್ಟು ಇಂಥ ಒಂದು ಹೆಣ್ಮಗಳು ಯಾರ ಮನ್ಯಾಗೂ ಇರಬಾರ್ದು ರೀ. ಕೆಲವೊಂದು ಮನ್ಯಾಗ ಇಂಥ ಘಟನೆಗಳು ಆಗುದು ನಾನು ಸಹ ನೋಡಿದ್ದೀನಿ, ನೀವು ನೋಡಿರ್ಬೋದು. ಯಾಕಂದ್ರೆ ಏನೋ ಒಂದು ಅಣ್ಣನ ಹೆಂಡತಿ ಎದುರು ಗುಬ್ಸ ಅವ್ರ ಮನೆಗೆ ಒಂದು ಹೆಣ್ಣು ಕೊಡೋದು, ಅವ್ರ ಮನೆಯಿಂದ ಒಂದು ನಾವು ತೊಗೊಳ್ಳೋದು ಆಗಿ ಏನೋ ಒಂದು ಆದಾವತಿ ಜಗಳ ಬಿದ್ದು ಹೊಚ್ಗಿಟ್ಟು ಬಿದ್ದು ಏನೋ ಇಂಥ ಘಟನೆಗಳು ಆಗ್ತಾ ಇರ್ತಾವ. ದಯವಿಟ್ಟು ಯಾರು ಹಿಂಗೆ ಮಾಡಬೇಡ್ರಿ ಅಂತ ಕೇಳ್ಕೊತೀನಿ. ನಮಸ್ಕಾರ, ಸಪೋರ್ಟ್ ಮಾಡಿರಿ ಎಲ್ಲರೂ.